ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಬನ್ರಿ, ಇವತ್ತು ಬ್ರೇಕಿಂಗ್ ನ್ಯೂಸ್ ಸ್ನೇಹಿತರೆ. ಇವತ್ತು ಅಂದ್ರೆ ಬೆಳಗಿನ ಒಂದು ಸ್ಕ್ವಾಡ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಯಾವ ರೀತಿಯಾಗಿ ಭಾರತ T20 world ಕಪ್ಗೆ ಸೆಲೆಕ್ಟ್ ಆಗಿದ್ದಾರೆ, ಯಾರ್ಯಾರು ಏನಕ್ಕಾಗಿ ಹೊರಗಡೆ ಹೋದ್ರು, ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ನೋಡ್ರಿ, ವಿಡಿಯೋ ಕೊನೆವರೆಗೂ ನೋಡ್ರಿ, ಹಾಗೇನೆ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೇನೆ ನಾವು ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಲೈಕ್ ಕೊಡೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, 2024 T20 ಒಂದು ಸನಿಹಕ್ಕೆ ಬರ್ತಾ ಇದೆ. ಈಗಾಗಲೇ IPL ನಡೀತಾ ಇದೆ. IPL ಮುಗಿದ ನಂತರ T20 ಪ್ರಾರಂಭ ಆಗುತ್ತೆ ಜೂನ್ನಲ್ಲಿ ಅಂತ ಹೇಳ್ಬೋದಾಗಿದೆ. ಹಾಗಾಗಿ IPL ನಲ್ಲಿ ಭರ್ಜರಿಯಾಗಿ ಬ್ಯಾಟಿಂಗ್ ಆಡ್ತಾರೆ, ಬೌಲಿಂಗ್ ಕೂಡ ಮಾಡ್ತಾರೆ. ಯಾರ್ಯಾರು ಬ್ಯಾಟಿಂಗು ಯಾರ್ಯಾರು ಬೌಲಿಂಗ್ ಚೆನ್ನಾಗಿ ಮಾಡ್ತಾರೆ ಅವರನ್ನೇ ಆಯ್ಕೆ ಮಾಡ್ಕೋತಾ ಇದ್ದಾರೆ. ಇವಾಗ ಮೊದಲನೇದಾಗಿ ಹೇಳ್ಬೇಕಾದ್ರೆ ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಇವರಂತೂ ಇರಲೇಬೇಕಾಗುತ್ತೆ, ಯಾಕಂದ್ರೆ ನಮ್ಮ ಇಂಡಿಯನ್ ಟೀಮಿನ ಕ್ಯಾಪ್ಟನ್ ರೋಹಿತ್ ಶರ್ಮಾ ಇರ್ತಾರೆ. ಇವಾಗ IPL ನಲ್ಲಿ 10 ಇನ್ನಿಂಗ್ಸ್ ನಲ್ಲಿ 500 ರನ್ ಮಾಡಿದಂತ ನಮ್ಮ ವಿರಾಟ್ ಕೊಹ್ಲಿ ಅವರು ಇವಾಗ ಎರಡನೇ ಸ್ಥಾನದಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂದ್ರೆ ಯಶಸ್ವಿ ಜೈಸ್ವಾಲ್, ರಾಜಸ್ಥಾನ ಓಪನಿಂಗ್ ಮಾಡ್ತಾರೆ. ಇವರು ಸಖತ್ತಾಗಿ ಆಡ್ತಾ ಇದ್ದಾರೆ. ಯಶಸ್ವಿ ಜೈಸ್ವಾಲ್ ಮೂರನೇ ನಂಬರ್ ಇರ್ತಾರೆ. ನಾಲ್ಕನೇ ನಂಬರ್ಗೆ ಸೂರ್ಯಕುಮಾರ್ ಯಾದವ್ ಇದ್ದಾರೆ. ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ. ಸೂರ್ಯಕುಮಾರ್ ಯಾದವ್ ಒಂದು ಡೇಂಜರಸ್ ಆದಂತ ಬ್ಯಾಟಿಂಗು, ಎಲ್ಲಾ ಕಡೆ 360ಯಲ್ಲಿ ಸಿಕ್ಸರ್ ಹೊಡೆಯುವಂತ ಆಟಗಾರ ಅಂದ್ರೆ ಸೂರ್ಯಕುಮಾರ್ ಯಾದವ್. ಅದೇ ರೀತಿಯಾಗಿ ರಿಂಕು ಸಿಂಗ್ ಅವರು ಕೂಡ ಭರ್ಜರಿಗೆ ಒಳ್ಳೆ ರೀತಿಯಾಗಿ 200+ ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಮಾಡಬಲ್ಲಂತ ಆಟಗಾರ ರಿಂಕು ಸಿಂಗ್ ಅವರು ಕೂಡ ಇದ್ದಾರೆ. 5 ಆಟಗಾರರು ಬ್ಯಾಟ್ಸ್ಮನ್ ಆದ್ರೆ ಮತ್ತೆ ಇಲ್ಲಿ ಮೂವರು ಒಂದು ಶಿವಮ್ ದುಬೆ, ಹಾರ್ದಿಕ್ ಪಾಂಡ್ಯ, ರವೀಂದ್ರ ಜಡೇಜಾ ಅವರು, ಇವರು ಅದ್ಭುತವಾದಂತಹ ಒಂದು ಆಲ್ರೌಂಡರ್ ರೂಪದಲ್ಲಿ ಕೆಲಸ ಮಾಡ್ತಾರೆ. ಆಸ್ ಎ ಕೀಪರ್ ಆಗಿ ನಮ್ಮ ಋಷಭ್ ಪಂತ್ ಅವರು ಆಯ್ಕೆ ಆಗಿದ್ದಾರೆ. ಹಾಗಾಗಿ ಇವರು ಇಷ್ಟು ಜನ ಒಂದು 6 ಬ್ಯಾಟ್ಸ್ಮನ್, 5 ಬ್ಯಾಟ್ಸ್ಮನ್, ಒಂದು ಕೀಪರು, 3 ಆಲ್ರೌಂಡರ್ ಆಗಿ ಒಂದು ನಮ್ಮ ಭಾರತ ತಂಡಕ್ಕೆ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಮತ್ತೆ ಒಂದು ಸ್ಪಿನ್ ಡಿಪಾರ್ಟ್ಮೆಂಟ್ ನಲ್ಲಿ ರವಿ ಬಿಷ್ಣೋಯಿ ಮತ್ತು ಇನ್ನೊಬ್ಬ ಕುಲ್ದೀಪ್ ಯಾದವ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ರೀತಿಯಾಗಿ 2 ಸ್ಪಿನ್ನರ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗೇನೆ 3 ಸ್ಪೀಡರ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. 3 ಸ್ಪೀಡರ್ ಯಾರಪ್ಪ ಅಂದ್ರೆ ಜಸ್ಪ್ರೀತ್ ಬುಮ್ರಾ, ಸಿರಾಜು, ಹಾಗೇನೆ ಮತ್ತೊಬ್ಬ ಡೇಂಜರ್ ಆಟಗಾರ ಅರ್ಷದೀಪ್ ಸಿಂಗ್ ಕೂಡ ಇರ್ತಾರೆ ನಮ್ಮ ತಂಡದಲ್ಲಿ. ಈ 15 ಆಟಗಾರರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಮೇನ್ ಆಗಿ ಬಿಟ್ಟಿದ್ದು ಯಾರಪ್ಪ ಅಂದ್ರೆ KL Rahul, Sanju ಸ್ಯಾಮ್ಸಂಗು, ಹಾಗೇನೆ ಚಹಲ್ ಕೂಡ ಒಂದು ಬಿಟ್ಟಿದ್ದಾರೆ. ಗಿಲ್ ಮೇನ್ ಆಗಿ ಶುಭ್ಮನ್ ಗಿಲ್ ಅವರನ್ನು ಬಿಟ್ಟಿದ್ದಾರೆ. ಕಳೆದ ಒಂದು ಸೀಸನ್ ಅಲ್ಲಿ ಸಖತ್ತಾಗಿ ಆಟ ಆಡಿದಂತ ಶುಭ್ಮನ್ ಗಿಲ್ ಅವರು ಹಾಗಾಗಿ ನಮ್ಮ ಭಾರತ ತಂಡದ ಇವಾಗ ರೂವಾರಿ ಆಗಿಲ್ಲ. 4 ಡೇಂಜರ್ ಆಟಗಾರರನ್ನು ಕೈ ಬಿಟ್ಟಿದ್ದಾರೆ. ಇದು ನೀವೇನಂತೀರ ಅಂದ್ರೆ ಈ 4 ಸಂಜು ಸ್ಯಾಮ್ಸಂಗು, KL Rahul, Chahal ಮತ್ತೆ ಶುಭ್ಮನ್ ಗಿಲ್ ಅವರ ಬಗ್ಗೆ ನೀವೇನಂತೀರಾ ಅಂದ್ರೆ ಇದರಲ್ಲಿ ಯಾರನ್ನು ತೆಗಿಬೇಕು ಅಥವಾ ಯಾರನ್ನು ಸೇರಿಸಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇಷ್ಟಂತೂ ಡೇಂಜರ್ ಒಂದು ತಂಡನೇ ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮ ಭಾರತ ತಂಡ ಈಗಾಗಲೇ. ಇನ್ನು ನೋಡ್ತಾರೆ ಯಾರ್ಯಾರು ಯಾವ ರೀತಿಯಾಗಿ ಒಂದು ಪ್ರದರ್ಶನ ಕೊಡ್ತಾರೆ, ಅದರ ಮೇರೆಗೆಯೇ ಒಂದು ಮತ್ತೆ ಒಂದು ಡೇಂಜರ್ ಆದ ತಂಡ ಕಟ್ಟಿಕೊಳ್ಳಬಹುದು ಅಂತ ಹೇಳ್ಬೋದಾಗಿದೆ. ಈಗ ಆಲ್ರೆಡಿ ಆಗಿ ಕಟ್ಕೊಂಡಿದ್ದಾರೆ ಒಂದು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಸೂರ್ಯಕುಮಾರ್ ಯಾದವ್, ರಿಂಕು ಸಿಂಗು, ಋಷಭ್ ಪಂತು ಮತ್ತೆ ಶಿವಮ್ ದುಬೆ, ಹಾರ್ದಿಕ್ ಪಾಂಡ್ಯ, ಚಹಲ್ ಅಂತೂ ಇಲ್ಲ, ಕುಲ್ದೀಪ್ ಯಾದವ್, ರವಿ ಬಿಷ್ಣೋಯಿ, ಬೂಮ್ರಾ, ಈ ರೀತಿಯಾಗಿ ಒಟ್ಟಾರೆಯಾಗಿ 15 ಆಟಗಾರರನ್ನು ನಮ್ಮ ಭಾರತ ತಂಡ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದಾರೆ. ಏನಂತೀರಿ ಅಂದ್ರೆ ನಾವು ಭಾರತ ತಂಡದ ಒಂದು ಸ್ಕ್ವಾಡ್ನಲ್ಲಿ ಇನ್ನು ಯಾರ್ಯಾರು ಬರಬೇಕಾಗಿತ್ತು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದೆ. ಬಾಯ್ ಬಾಯ್, ಟೇಕ್ ಕೇರ್.